ಹಲೋ,
ಕರ್ಕೊಂಡೋಗು.
ಎಲ್ಲಿದಯ್ಯ? ಹಲೋ,
ಇಲ್ಲಿ ಬೇಗೂರ್ ಹತ್ರ ಇದ್ದೀನಿ ನಾನ್. ಬನ್ನೇರ್ಘಟ್ಟ ಸ್ಟೇಷನ್ಗೆ ಕರ್ಕೊಂಡ್ ಹೋಗ್ತೀನಿ, ನೀನ್ ಅಲ್ಲಿ ಬಂದು ಕರ್ಕೊಂಡ್ ಹೋಗು ನನ್ನ.
ಏ ಬಿಡಪ್ಪ, ಅವ್ರ ತಮ್ಮನ ಲೇಟ್ ಹೊಡೆದಿದ್ದು ಬಿಡು ಬಿಡು,
ಹಾ, ಹಲೋ.
ಫುಲ್ಲು ಹೊಡಿತಾ ಇದ್ದಾನೆ ಸಂತು, ನನ್ನ ಸಾಯಿಸ್ಬಿಡ್ತಾನೆ.
ಅದೇನ್ ತಲೆ
ಏ, ಅವ್ರು ಯಾರೋ ಬೇಗೂರವ್ರು ಸಂಘದವ್ರಿಗೆಲ್ಲ ಫೋನ್ ಮಾಡಿ ಹೇಳಿದೀನಿ ನೋಡು.
ನನಗ ನೀನು ಬಾ ಅಲ್ಲಿಗೆ, ನಾನ್ ಬನ್ನೇರ್ಘಟ್ಟ ಸ್ಟೇಷನ್ಗೆ ಹೋಗ್ತೀನಿ, ಪ್ಲೀಸ್ ಬಾರೋ. ನನ್ನ ಸಾಯಿಸ್ಬಿಡ್ತಾನೆ ಕಣೋ ಅವನು. ಬಂದಾಗೆಲ್ಲ ಕಾರಲ್ಲೆಲ್ಲ ಫುಲ್ಲು ಹೊಡ್ಕೊಂಡು ಮನೆಗ್ ಬಂದು ನನ್ನ ತಮ್ಮನ ಕೈಲಿ ಹೊಡ್ಸಿ ಅವನು ನನ್ ಫುಲ್ಲು ಹೊಡಿತಾ ಇದ್ದಾನೆ ಸಂತು. ನನ್ ದೇವರನ್ನ ಸತ್ಯ ಹೋಗ್ತೀನಿ ಕಣೋ ನಾನು.
ಯಾರಿದ್ದಾರೆ ಜೊತೆಲಿ?
ಇಲ್ಲಿ ಭಾರತಿ ಅಕ್ಕ ಕೂತಿದ್ದಾರೆ, ಭಾರತಿ ಅಕ್ಕರ್ ಫೋನ್ ಇಸ್ಕೊಂಡ್ ಮಾಡ್ತಾರೆ. ಅವ್ನು ನನ್ ಉಳ್ಸಲ್ಲ ಸಂತು, ಬಾ ಸಂತು ನೀನು.
ಹಾ ಸರಿ, ಅಲ್ಲಿ ಹೋಗಿ ಫೋನ್ ಮಾಡ್ರಿ.
ಇಡಿ వాళ్ళ ఆడికి
ಹಾ
ನಾನ್ ಬಾ ನೀನ್ ಅಲ್ಲಿಗೆ, ನಾನ್ ಬರ್ತೀನಿ ಬಾ ಅಲ್ಲಿಗೆ.
పిలిపిస్తాం ముడి. నేను ఉండను కదా, ఇడి ఇడి.
ನನ್ ದೇವರಣ ಆಗ್ತಲ್ಲ,
ಹಾ ಸರಿ
ఇలా వాళ్ళు ఇప్పుడు వస్తే కూడా తక్కువ అయిపోతుంది ఇలా.
ನನ್ನ ಸಾಯಿಸ್ಬಿಡ್ತಾನೆ ಕಣೋ ಅವನು.
ಸರಿ ಸರಿ ಆಯ್ತಿರು. ಹಾ.
ఊరికే ఉండి అಳ್ಬೇಡ, ಸುಮ್ಮನೆ.